ಎಲ್ರಿಗೂ ಹಾಯ್. ಯಾರ್ಯಾರು ಈ ವಿಡಿಯೋ ನೋಡ್ತಾ ಇದ್ದೀರಲ್ಲ, ಅವರೆಲ್ಲ ನಂದು ಒಂದು ಇರಲಿ ಅನ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನನಗಂತೂ ತುಂಬ ಹೆಲ್ಪ್ ಆಗುತ್ತೆ. ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಲ್ಲ, ಅವ್ರಿಗೆಲ್ಲ ತುಂಬ thanks. ಈ ವಿಡಿಯೋಲಿ ನಾನು ಹೇಳ್ಕೊಡ್ತೀನಿ, ಲೈಕ್ ಹೆಂಗೆ ಸ್ಲಾಟ್ನ ಬುಕ್ ಮಾಡೋದು, ಹೇಗೆ ನಾವು ಇನ್ವೆಸ್ಟ್ ಮಾಡೋದು, ಹೇಗೆ ನಾವು ಅರ್ನಿಂಗ್ಸ್ ಮಾಡೋದು ಅಂತ ಪ್ರತಿಯೊಂದು ಡೀಟೇಲಾಗಿ ಹೇಳ್ಕೊಡ್ತೀನಿ. ಅರ್ಥ ಆಗಿಲ್ಲ ಅಂದರೆ ಒಂದು ಸ್ವಲ್ಪ ಹಿಂದೆ ಮುಂದೆ ಮಾಡ್ಕೊಂಡು ನೋಡಿ. ಫಸ್ಟ್ ಮ್ಯಾಟ್ರ್ ಏನಂದರೆ, ನೀವು BGMI ಆಡ್ತಾ ಇದ್ದೀರಾ ಅಂದ್ಕೊಳ್ಳಿ, ಇಲ್ಲ ನಿಮ್ಮ ಸ್ಕ್ವಾಡೆಲ್ಲ ಫುಲ್ಲು ಚೆನ್ನಾಗಿ ಆಡ್ತಾರೆ, ಎಲ್ಲ ರೆಡಿ ಇದ್ದಾರೆ ಅಂದರೆ, ನೀವು ಫಸ್ಟು ನನ್ನ ಗ್ರೂಪಲ್ಲಿರೋ ಸ್ಕ್ಯಾನರ್ಗೆ 40 ರುಪೀಸ್ ಪೇ ಮಾಡಿ ನನಗೆ ಸ್ಕ್ರೀನ್ಶಾಟ್ ಕಳಿಸ್ಬೇಕು. ಆ ಸ್ಕ್ರೀನ್ಶಾಟ್ ಕಳ್ಸಾದ್ಮೇಲೆ ನಾನೇನು ಮಾಡ್ತೀನಿ ಅಂದರೆ, ಒಂದು ನಿಮಿಷ ಇರಿ. ನೋಡಿ, ಈ ಥರ ನೀವು ಸ್ಕ್ರೀನ್ಶಾಟ್ ಕಳಿಸ್ತೀರಾ, ಓಕೆನಾ? ಇದಾದಮೇಲೆ ನೆಕ್ಸ್ಟು ನಾನು ನಿಮಗೊಂದು ಗ್ರೂಪ್ ಲಿಂಕ್ ಕಳಿಸ್ತೀನಿ. ಆ ಗ್ರೂಪ್ ಲಿಂಕ್ ಏನು ಅಂದರೆ, ಇವಾಗ ಯಾವ ಮ್ಯಾಚ್ ಆಡ್ತೀರಲ್ಲ, ಆ ಗ್ರೂಪ್ಗೆ ಅವರೊಬ್ಬರು ಜಾಯಿನ್ ಆಗಬೇಕು. ಯಾರು ಪೇ ಮಾಡಿರ್ತಾರೆ ಅವ್ರಿಗೆ ನಾನು ಈ ಗ್ರೂಪ್ ಲಿಂಕ್ ಕಳಿಸ್ತೀನಿ. ಇದು ಬಂದ್ಬಿಟ್ಟು ಎಲ್ರಿಗೂ ಕೊಡಲ್ಲ, ಯಾರ್ಯಾರು ಪೇ ಮಾಡಿರ್ತಾರಲ್ಲ ಅವ್ರಿಗೆ ಮಾತ್ರ ಕೊಡ್ತೀವಿ. ಮತ್ತು ಅದಾದಮೇಲೆ ಟೀಮ್ ನಂಬರ್ ಮೆನ್ಷನ್ ಮಾಡಿರ್ತೀನಿ, ಟೀಮ್ 1, ಟೀಮ್ 2 ಆ ಥರ ಮೆನ್ಷನ್ ಮಾಡಿರ್ತೀನಿ. ಆ ಟೀಮ್ 1, ಟೀಮ್ 2 ಏನು ಅಂದರೆ, ಇವಾಗ ನೀವು ಸ್ಲಾಟ್ ಒಳಗಡೆ ರೂಮ್ ಒಳಗಡೆ ಎಂಟ್ರಿ ಆಗಿದ ತಕ್ಷಣ ಅಲ್ಲಿ ಮೇಲ್ಗಡೆ ಲೆಫ್ಟಲ್ಲಿ ಬರ್ದಿರ್ತಾರೆ ಟೀಮ್ 1, ಟೀಮ್ 2 ಅಂತ. ನೀವು ಯಾರ್ಯಾರು ಪೇ ಮಾಡಿ ನನ್ನ ಟೀಮ್ ನಂಬರ್ ಕೊಟ್ಟಿರ್ತೀನಲ್ಲ, ಅವರೆಲ್ಲ ಕೊಟ್ಟಿರೋ ಟೀಮ್ ನಂಬರಲ್ಲೇ ಹೋಗಿ ಕುತ್ಕೊಬೇಕು ಅವ್ರು ನಾಲ್ಕು ಜನ. ಇದು ಸೆಕೆಂಡ್ ಪಾರ್ಟ್. ಸೆಕೆಂಡ್ ಪಾರ್ಟ್ ಏನಂದರೆ, ನಾನು ಈವ್ನಿಂಗ್ 7 ಇಲ್ಲ 7:10 ಒಳಗಡೆ ಪ್ರತಿಯೊಬ್ಬರಿಗೂ ಇಂಡಿವಿಜುವಲ್ ಆಗಿ ಒಬ್ಬೊಬ್ಬರಿಗೆ ನಾನು ರೂಮ್ ID, password ಕಳ್ಸ್ಕೊತ ಬರ್ತೀನಿ. ಜೊತೆಗೆ ನಾನು ಮೆನ್ಷನ್ ಮಾಡ್ತೀನಿ ಯಾವ ಟೀಮ್ ನಿಮ್ಮದು, ಎಲ್ಲೋಗಿ ನೀವು ಕುತ್ಕೊಬೇಕು ಅಂತ. ಇವಾಗ ಮೇನ್ ಮ್ಯಾಟ್ರಿಗೆ ಬರ್ತೀನಿ. ಅದೇನಂದರೆ, ಎಲ್ಲರೂ 40 ರುಪೀಸ್ ಇನ್ವೆಸ್ಟ್ ಮಾಡ್ತಾರೆ, ಎಲ್ಲರೂ ದುಡ್ಡು ಎತ್ತಕ್ಕಾಗಲ್ಲ, ಎಲ್ಲರೂ ಅರ್ನಿಂಗ್ಸ್ ಮಾಡ್ಕೊಳಕ್ಕಾಗಲ್ಲ. ಯಾರು ಅರ್ನಿಂಗ್ಸ್ ಮಾಡ್ಬೋದು ಅಂದರೆ, ನಿಮ್ಮ ಸ್ಕ್ವಾಡ್ ಮೇಲೆ ನಿಮ್ಗೆ ತುಂಬ ನಂಬಿಕೆ ಇರಬೇಕು, ಅವ್ರು ಆಡಿ ಗೆದ್ದೇ ಗೆಲ್ತಾರೆ ಅಂತ. ಅಟ್ಲೀಸ್ಟ್ ಗೆಲ್ಲಕ್ಕಾಗಿಲ್ವಾ, ಟಾಪ್ 4 ಆದರೂ ಬರೋಕ್ಕೆ ಟ್ರೈ ಮಾಡಿ. ಫಸ್ಟ್ ಪ್ರೈಸ್ ಬಂದು 200, ಸೆಕೆಂಡ್ 150, ಥರ್ಡ್ 100, ಫೋರ್ತ್ 50. ಅಟ್ಲೀಸ್ಟ್ ನೀವು ಫೋರ್ತ್ ಬಂದ್ರೂ ನಿಮಗೆ ನೀವು ಹಾಕಿರೋ ಅಮೌಂಟ್ ಮೇಲೆ 10 ರೂಪಾಯಿ ಎಕ್ಸ್ಟ್ರಾನೇ ಬರುತ್ತೆ ನಿಮಗೆ. ಹಾಗೆ ಮೇನ್ ಮ್ಯಾಟ್ರ್ ಏನಂದರೆ, ನಾನು ಸ್ವಲ್ಪ ದಿವಸ ವೆಯ್ಟ್ ಮಾಡಿದ್ರೆ ನಾನು ನೀವು ಆಡ್ತಿರಲ್ಲ ರೂಮ್ ಮ್ಯಾಚ್ನ, ಅದನ್ನ ಲೈವ್ ಬಿಡ್ತೀನಿ. ಲೈವ್ ಅಂದರೆ ಅರ್ಥ ಮಾಡ್ಕೊಳ್ಳಿ, ಅಲ್ಲಿ ಏನೇನು ಮಾಡ್ಬೋದು ಅಂತ ನಿಮಗೆ ಗೊತ್ತಾಗುತ್ತೆ, ಎಲ್ಲಿ ಆಡ್ಕೊಂಡು ಎಲ್ಲಿ ನೋಡ್ಬೋದು ಅಂತ ಪ್ರತಿಯೊಂದು ನಿಮಗೆ ಗೊತ್ತಾಗುತ್ತೆ. ಸೊ ಒಂದು ಸ್ವಲ್ಪ ದಿವಸ ವೆಯ್ಟ್ ಮಾಡಿ, ನಾನು ಲೈವ್ ಬಿಡ್ತೀನಿ. ಲೈವ್ ಬಿಟ್ಟಾದ್ಮೇಲೆ ನಿಮಗೆ ತುಂಬ ಚಾನ್ಸಸ್ ಇರುತ್ತೆ ಒಳ್ಳೆ ಪ್ಲೇಸ್ ಬಂದು ಒಳ್ಳೆ ದುಡ್ಡು ಅರ್ನಿಂಗ್ಸ್ ಮಾಡೋಕ್ಕೆ. ಜಾಯ್ನ್ ಆಗಿ. ಎಕ್ಸಾಕ್ಟ್ಲಿ 7:30ಗೆ ರೂಮ್ ಮ್ಯಾಚ್ ಸ್ಟಾರ್ಟ್ ಆಗುತ್ತೆ ಆ್ಯಂಡ್ ಲೈವ್ ಕೂಡ 7:30ಗೆ ಸ್ಟಾರ್ಟ್ ಆಗುತ್ತೆ. ಮ್ಯಾಚ್ ಎಂಡ್ ಆಗಿದ ತಕ್ಷಣ ನೆಕ್ಸ್ಟು. ಈ ವಿಡಿಯೋ ಯಾರ್ಯಾರು ನೋಡಿದ್ದೀರೋ ಅವ್ರಿಗೆಲ್ಲ ತುಂಬ thanks. ಹಂಗೆ ಸಬ್ಸ್ಕ್ರೈಬ್ ಕೂಡ ಮಾಡ್ಕೊಳ್ಳಿ, ನಂದು ಒಂದು ಇರಲಿ ಅಂದ್ಕೊಂಡು. ಇವಾಗ ಹೆಂಗೆ ಸಪೋರ್ಟ್ ಮಾಡ್ತಾ ಇದ್ದೀರಲ್ಲ, ಹಂಗೆ ಸಪೋರ್ಟ್ ಮಾಡಿ. ಆ್ಯಂಡ್ ಈ ಗ್ರೂಪಲ್ಲಿ ಇದ್ದೀರಲ್ಲ ಸ್ವಲ್ಪ ಜನ, ಲೈಕ್ ಅವರು ಫೇಕಾಗಿ ಕ್ರಿಯೇಟ್ ಮಾಡಿಕೊಂಡು ನಿಮ್ಗೆ ಹೇಳ್ತಾ ಇರ್ತಾರೆ, ನಾವು ಈ ಥರ ರೂಮ್ ಮ್ಯಾಚ್ ಆಡಿಸ್ತೀವಿ ಬನ್ನಿ, ಹಂಗೆ ಹಿಂಗೆ ಅಂತ. ನಂದು ಅಂದರೆ ನಾನೊಂದು ನಂಬಿಕೆ ಉಳ್ಸ್ಕೊಂಡಿದ್ದೀನಿ. ನಾನು ಒಬ್ರದ್ದು 1 ರೂಪಾಯಿ ಎತ್ಕೊಂಡಿಲ್ಲ. ನೀವು ಏನೇನು ಹಾಕಿದ್ದೀರೋ ಅದ್ರದ್ದೆಲ್ಲ ನಾನು ಪೇಮೆಂಟ್ ಮಾಡಿ ಗೆದ್ದಿರೋರಿಗೆ ಅದನ್ನ ಸ್ಕ್ರೀನ್ಶಾಟ್ ಸಮೇತ ಹಾಕಿದ್ದೀನಿ. ಯಾರ್ಯಾರೋ ಸುಮ್ಮನೆ ಬಿಟ್ಟರು ಅಂದ್ಬಿಟ್ಟು ಯಾರ್ಯಾರ ಹತ್ರನೋ ಹೋಗಿ ದುಡ್ಡು ಇನ್ವೆಸ್ಟ್ ಮಾಡಿ ಮ್ಯಾಚ್ ಆಡಿ ಸುಮ್ಮನೆ ಎಲ್ಲ ಸೋಲಕ್ಕೆ ಹೋಗಬೇಡಿ. ಒಂದು ಟ್ರಸ್ಟ್ ಅನ್ನೋದು ನಾನು ಉಳ್ಸ್ಕೊಂಡಿದ್ದೀನಿ. ಅದೆಲ್ರಿಗೂ ಗೊತ್ತು. ನಾನು ಪ್ರತಿದಿನ ಅಪ್ಲೋಡ್ ಮಾಡೇ ಮಾಡ್ತೀನಿ. ಎಲ್ರಿಗೂ ಪೇಮೆಂಟ್ ಮಾಡಿ ನಾನು ಸ್ಕ್ರೀನ್ಶಾಟ್ ಅಪ್ಲೋಡ್ ಮಾಡ್ತೀನಿ.